ತಮ್ಮ ಇಲಾಖೆಯಿಂದ
ಹೌದು, ನಮ್ಮ I C D S programme ಅಂತ ಹೇಳ್ತೀವಿ. ನಾನು ತಮ್ಮನ್ನೆಲ್ಲರನ್ನೂ ಒಂದು ಪ್ರೆಸ್ ಮೀಟ್ ಕರೆದು ಘೋಷಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೂ ಕೂಡ ಅಂಗನವಾಡಿಗಳನ್ನು ಕರ್ನಾಟಕ ರಾಜ್ಯದಲ್ಲಿನೇ ಪ್ರಥಮ ಬಾರಿಗೆ ಮೈಸೂರಿನ ಟಿ ನರಸೀಪುರದಲ್ಲಿ ಪ್ರಾರಂಭ ಮಾಡಿದ್ರು ಇಂದಿರಾ ಗಾಂಧೀಜಿಯವರು. ಎಲ್ಲ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಪೌಷ್ಟಿಕಾಂಶ ಹೋಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ. ಸೊ ಐವತ್ತು ವರ್ಷ ಆಯಿತು. ಇದರ ಒಂದು ಸುವರ್ಣ ಸಂಭ್ರಮವನ್ನು, ಸುವರ್ಣ ಮಹೋತ್ಸವವನ್ನು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳೋಕ್ಕೆ ನಾವು ಇದನ್ನು ಮಾಡಿದ್ದೀವಿ. ಸೊ ಹತ್ತೊಂಬತ್ತು ಅಥವಾ ಇಪ್ಪತ್ತು ರಾಹುಲ್ ಗಾಂಧೀಜಿ ಅವ್ರಿಗೆ ನಾವು ಟೈಮ್ನ ಕೇಳಿದ್ದೀವಿ. ಅವರು ಟೈಮ್ ಫಿಕ್ಸ್ ಆದ ತಕ್ಷಣ ನಾನು
ಇನ್ನೂ ಕನ್ಫರ್ಮ್ ಮಾಡಲಿಲ್ಲ ಮೇಡಮ್.
ಎರಡು ಕಾರ್ಯಕ್ರಮ ಇದ್ದಾವೆ. ಒಂದು ಪ್ರಿಯಾಂಕಾ ಖರ್ಗೆಜಿ ಅವರ ಒಂದು ಡಿಪಾರ್ಟ್ಮೆಂಟ್ನ ಒಂದು ಕಾರ್ಯಕ್ರಮ ಇದೆ, ಟೆಕ್ಸ್ ಸಬ್ಮಿಟ್ ಅಂತ, ಆಮೇಲೆ ಒಂದು ನಮ್ಮದಿದೆ.
ಹ್ಞೂ
ಸೊ ಡೇಟ್ ಹೊಂದ ಹೊಂದಿಸ್ಕೊಂಡು ಹೇಳ್ತೀವಿ ಅಂತ ಹೇಳಿದ್ದಾರೆ.
ಮೇಡಮ್, ಬೇರೆ ಈಗ ಸಚಿವ ಸಂಪುಟದ ಕೇಳಿ ಬರ್ತಾ ಇದೆ ಮೇಡಮ್, ಏನಾದರೂ
ಪುನರ್ರಚನೆ ಮಾತು ಕೇಳಿ ಬರ್ತವೆ.
ಈ ಸಂದರ್ಭದಲ್ಲಿ ಅದನ್ನೇನು ನಾನು ಹೇಳಲಿಕ್ಕೆ ಬಯಸೋದಿಲ್ಲ.
ಮುನ್ಸೂಚನೆನಾ ಏನು? ಹ್ಞೂ
ಏನು ಪಕ್ಷ ತೀರ್ಮಾನ ತಗೊಳ್ಳುತ್ತೆ, ಖಂಡಿತವಾಗ್ಲೂ ನಾವೆಲ್ಲರೂ ಬದ್ಧ.
ಹ್ಞೂ
ಇನ್ನು ಬೆಳಗಾವಿಯಲ್ಲಿ ಮೇಡಮ್, ಕಬ್ಬು ಬೆಳೆಗಾರರು ತೀವ್ರವಾದಂಥ ಹೋರಾಟ ಮಾಡ್ತಾ ಇದ್ದಾರೆ.
ಒಂಚೂರು
ಮೂರು ಸಾವಿರದ ಐನೂರು ರೂಪಾಯಿ ದರ ಫಿಕ್ಸ್ ಮಾಡಬೇಕು ಅನ್ನುವಂಥದ್ದು. ಆ, ಸರ್ಕಾರದಲ್ಲಿ ನೀವು ಇದ್ದೀರಿ ಭಾಗವಾಗಿ, ನೀವು ಹೇಗೆ
ಮೂರ್ ನಾಲ್ಕು ಜಿಲ್ಲೆಯಲ್ಲಿ ಹೋರಾಟ ಆಗ್ತಿದೆ.
ನೋಡಿ, ನಾನು ತಮ್ಮ ಮುಖಾಂತರ ರೈತರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಾವು ಕೂಡ ರೈತರೇ. ಈಗ ಶುಗರ್ ಫ್ಯಾಕ್ಟ್ರಿಯನ್ನು ಹಾಕಿದ ತಕ್ಷಣ ನಮಗೆ ರೈತರ ಸಂಕಷ್ಟ ಗೊತ್ತಾಗೋದಿಲ್ಲ ಅಂತಂದರೆ ಅದು ತಪ್ಪು. ನಾನು ಇಷ್ಟೇ ಹೇಳ್ತೀನಿ, ವಿನ್ ವಿನ್ ಸಿಚುವೇಷನ್ಲಿ ರೈತರಿಗೂ ಅನ್ಯಾಯ ಆಗಬಾರ್ದು, ಶುಗರ್ ಫ್ಯಾಕ್ಟ್ರಿ ಓನರ್ಗಳಿಗೂ ಅನ್ಯಾಯ ಆಗಿರಬಾರ್ದು. ಇಬ್ಬರನ್ನೂ ಸೇರಿಸ್ಕೊಂಡು ಈಗಾಗಲೇ ಎರಡು ಮೂರು ಸತಿ ನಾವು ಡಿ ಸಿ ಅವ್ರು ಹೋಗಿ ಮಾತನಾಡಿದ್ದಾರೆ. ತಮಗೂ ಎಲ್ಲ ಗೊತ್ತಿದೆ, ನಾನು ಉಡುಪಿ ಜಿಲ್ಲಾ ಉಸ್ತುವಾರಿ, ಕೆ ಡಿ ಪಿ ಮೀಟಿಂಗು, ಅದಾದಮೇಲೆ ಕನ್ನಡ ರಾಜ್ಯೋತ್ಸವ, ಅದಾದಮೇಲೆ ಈಗ ಹತ್ತೊಂಬತ್ತರ ತಯಾರಿ. ಸೊ ಅಲ್ಲಿ ನಿರಂತರವಾಗಿ ನನ್ನ ತಮ್ಮ ಮತ್ತು ಮಗ ಅವರ ಸಂಪರ್ಕದಲ್ಲಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಮಾತನಾಡ್ತಾ ಇದ್ದಾರೆ. ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಯಾರಿಗೂ ಅನ್ಯಾಯ ಆಗಲಿಕ್ಕೆ ನಾವು ಬಿಡೋದಿಲ್ಲ. ರೈತರನ್ನ ಮತ್ತು ಶುಗರ್ ಫ್ಯಾಕ್ಟ್ರಿ ಓನರ್ಗಳನ್ನ ಒಳಗೊಂಡು ಮಾತುಕತೆ ಮಾಡೋದ್ರ ಮುಖಾಂತರ ಬಗೆಹರಿಸ್ತೇವೆ.
ಆ ದರದ ಬಗ್ಗೆ ಏನು ಅಂದ್ರೆ ಯಾಕೆ ಆ ರೀಚ್
ಸರ್ಕಾರದ ಮಟ್ಟದಲ್ಲಿ
ಲಾಸ್ಟ್ ಟೈಮು ಮೇಡಮ್ ಲಾಸ್ಟ್ ಟೈಮು
ಆಗಕ್ಕಾಗ್ತಿಲ್ಲ?
ಸಚಿವರು, ಪ್ರಭಾವಿ ಸಚಿವರು,
ಎರಡ್ ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟಿದ್ರು.
ನಾನೀಗ ಏನಾದರೂ ಅದನ್ನು ಮಾತಾಡೋಕ್ಕೆ ಹೋದರೆ ಅದು ಬೇರೆ ರೀತಿಯಾಗುತ್ತೆ.
ಹ್ಮ್ ಹ್ಮ್
ರೈತರ ಭಾವನೆಗೆ ಧಕ್ಕೆ ಆಗಬಾರ್ದು ಅನ್ನೋ ನನ್ನ ಇಂಟೆನ್ಷನ್ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾನು ಏನು ಮಾತನಾಡಲ್ಲ.
ಮೇಡಮ್, ಇವತ್ತು ವಿಜಯೇಂದ್ರ ಎಲ್ಲ ಹೋಗಿದ್ದಾರೆ ಹೋರಾಟಕ್ಕೆ, ಪ್ರತಿಭಟನೆಗೆ.
ಖಂಡಿತ ಖಂಡಿತವಾಗ್ಲೂ ಹೋಗಲಿ, ಈ ರೈತರ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಲಿ.
ಬಿಜೆಪಿ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ರೂಪಿಸ್ತಾ ಇದೆ ಈ ಬಗ್ಗೆ.
ರಾಜಕಾರಣವನ್ನು ಬಿಟ್ಟು ರಾಜಕಾರಣ ಮಾಡ್ತೀನಿ ಅಂತ ಭಾಗಿಯಾಗೋದು ಬೇಡ. ಯಾಕಂದರೆ ಬಿ ಜೆ ಪಿಯವರ ರೈತರ ಪರವಾದಂಥ ಕಾಳಜಿ ನಮಗೆ ನಿಮಗೆಲ್ಲರಿಗೂ ಗೊತ್ತು. ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿಕ್ಕಲು ಏನೆಲ್ಲ ಮಾಡಿದ್ರು, ಎಷ್ಟು ಜನ ತೀರ್ಕೊಂಡ್ರು, ಅದೆಲ್ಲ ತಮ್ಮೆಲ್ಲರ ಎದುರುಗಡೆ ಇದೆ. ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯವರು ವಿಜಯ ವಿಜಯೇಂದ್ರ ಅಣ್ಣನವರು ಅಲ್ಲಿ ಹೋಗಿದ್ದಾರಂತಂದರೆ ರೈತರ ಪರವಾದಂಥ ನಿಜವಾದ ಕಾಳಜಿ ಇರಲಿ, ರಾಜಕಾರಣ ಬೇಡ ಅಂತ ಹೇಳಿ.
ಈಗಾಗಲೇ ಕಬ್ಬು ಕಟಾವು ಆಗಿದೆ ಮೇಡಮ್, ಆದರೆ ದರ ನಿಗದಿ ಮಾಡೋಕೆ ಯಾಕೆ ಇಷ್ಟು ವಿಳಂಬ ಆಗ್ತಾ ಇದೆ ಅಂತ?
ಸುಸೂತ್ರವಾಗಿ ಬಗೆಹರಿಸ್ತೀರ?
ನಾನು ಅದನ್ನೇ ಹೇಳಿದೆ, ಈಗ ನಾನೇನಾದರೂ ಮಾತನಾಡೋಕ್ಕೆ ಹೋದರೆ ರೈತರ ಭಾವನೆಗೆ ಧಕ್ಕೆ ಬರುತ್ತೆ. ನಾನೇನೂ ಮಾತನಾಡೋದಿಲ್ಲ. ಜಿಲ್ಲಾಡಳಿತ, ಸರ್ಕಾರ ಎಲ್ಲರೂ ಸೇರ್ಕೊಂಡು ಮಾತನಾಡಿ ಬಗೆಹರಿಸ್ತಾರೆ.
ಮೇಡಮ್, ಅಧಿಕಾರ ಹಂಚಿಕೆ ವಿಚಾರನೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಅಧಿಕಾರ ಹಂಚಿಕೆ ನಾನೇನು ಮಾತಾಡೋಕ್ಕಾಗುತ್ತೆ?
D C M D K Shivakumar ಅವರು ಸಿ ಎಂ ಆಗ್ಬೇಕಂತಾರೆ, ಸಿದ್ದರಾಮಯ್ಯನವ್ರು ಮುಂದುವರಿಬೇಕಂತಾರೆ.
ನಾನು ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಮತ್ತು ಆ ಮಟ್ಟಕ್ಕೆ ಮಾತನಾಡುವಂಥ ಇದರಲ್ಲೂ ಇಲ್ಲ ನಾನು. ಇದೇನೇ ಇದ್ರು ಹೈಕಮಾಂಡು, ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು, ಸೋನಿಯಾ ಗಾಂಧೀಜಿಯವರು, ಅವರೆಲ್ಲ ಅವ್ರ ಹಂತದಲ್ಲಿ ಕೇಳುವಂಥ ವಿಚಾರ, ಮಾತನಾಡುವಂಥ ವಿಚಾರ.
ಎಸ್.